Hi hello good morning. ಎಲ್ಲ ಏನು ಮಾಡ್ತಾಯಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ನಾನಿವತ್ತು ಏನಪ್ಪ ಇದು ಅನ್ನೋ ಪಿಕಾಕ್ ತೋರ್ ಅಂದರೆ ನವಿಲು ತೋರಿಸ್ತಾರೆ ಅಂದ್ಕೊಂಡ್ರೆ, ಎಸ್, ಇವತ್ತು ನಮ್ಮ ಮನೆ ಹಿಂದೆಗಡೆ ಬಂದಿದ್ದಂಥ ನವಿಲಿದು. ಸೊ ಡೈಲಿ ಬರುತ್ತೆ ಈ ಥರದ್ದೆಲ್ಲ, ಡೈಲಿ ಎರಡು ಬರುತ್ತೆ. ಸೊ ಇವತ್ತು ಒಂದೇ ಒಂದು ಬಂದಿತ್ತು. ಅದು ಆ ಥರದಲ್ಲಿ ಇದಾಗ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಫೋನ್ ತೋರೋಷ್ಟೊತ್ತಿಗೆ ಅಷ್ಟು ದೂರ ಹೋಗ್ಬಿಟ್ಟಿತ್ತು. ಸೊ ಇದನ್ನು ಬೆಳ್ ಬೆಳಗ್ಗೆನೇ ನೋಡೋಕ್ಕೆ ಏನೋ ಒಂಥರ ಖುಷಿ ಆಗ್ತಾಯಿತ್ತು ಗೈಸ್ ನಿಜವಾಗ್ಲೂ. ಇದು ಮನೆ ಹತ್ರ ಒಳಗಡೆ ಬರಲ್ಲ, ಜಸ್ಟ್ ಆಚೆ ಅಷ್ಟೇ ಬರುತ್ತೆ. ಸೊ ಇದನ್ನು ನೋಡಿಕೊಂಡು ಇದೊಂದು ಸ್ವಲ್ಪ ಸಣ್ಣ ಕ್ಲಿಪ್ ತೊಗೊಂಡಿದ್ದೀನಿ, ನಿಮಗೂ ಇಷ್ಟ ಆಗುತ್ತೆ ಅನ್ಕೊತೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋನ ನೋಡಿ, ಮತ್ತು ಆದಷ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ನನ್ನ ವೀಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೀನಿ ಗೈಸ್. ಬನ್ನಿ, ಇವತ್ತಿನ ಡೇ ಹೇಗಿತ್ತು ಏನಂತ ನಿಮ್ಮೊಂದಿಗೆ ಕಂಪ್ಲೀಟಾಗಿ ವೀಡಿಯೋನ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ ಗೈಸ್. ಬೆಳಿಗ್ಗೆ ಬೆಳಿಗ್ಗೆ ಇವನು ಈ ಥರ ಎಲ್ಲ ಮಾಡ್ತಿರ್ತಾನೆ. ನಾನು ಬೇಡ ಅಂದದ್ದಕ್ಕೇ ಜಾಸ್ತಿ ಹೋಗೋದು ಇವನು. ಸೊ ಇವ್ನು ನೋಡ್ಕೊಳ್ಳೋಷ್ಟೊತ್ತಿಗೆ ಸಾಕಾಗೋಯ್ತದೆ. ಸೊ ಇಲ್ಲಿ ಟಿ ವಿ ಹತ್ರ ಬಂದರೆ ಅಂತೂ ಈ ಗ್ಲಾಸಿಂದು ಯಾವ ಮಗ್ಗನೂ ಮಡ್ಗಲ್ಲ ಗೈಸ್, ಎಲ್ಲನೂ ಎತ್ತಾಕಿ ಎತ್ತಾಕಿ ಹೊಡೆದಾಕ್ತಾರೆ. ಆಲ್ರೆಡಿ ಎರಡು ಮೂರು ಹೊಡೆದಾಕ್ಬಿಟ್ಟಿದ್ದಾರೆ. ಸೊ ಇಂಥವಂತೂ ಎರ್ಗಿಸಿ ಮಡಗಲ್ಲ, ಎತ್ತೆತ್ತು ಪಟ್ ಪಟ್ ಅಂತ ಅಲ್ಲಲ್ಲೇ ಹೊಡೆದಾಕ್ಬಿಡ್ತಾರೆ. ಯಾಕೆಂದರೆ ಅದು ಗ್ಲಾಸಿಂದ ಒಡೆದೇ ಹೋಗ್ತಾವೆ ಅವು. ಇವನು ಬಾರೋ ಅಂದರೆ ಈ ಕಡೆ ಬರ್ಗಿ, ಇವನಿಗೇನು ಇಷ್ಟನೋ ಅಲ್ಲಿಗೆ ಹೋಗೋದು. ಅಂದರೆ ನನ್ನ ಹಸ್ಬೆಂಡ್ ತಿಂಡಿ ಹಾಕ್ಕೊಟ್ಟಿದ್ರೆ ಯಾವ ಥರ ಎರಿ ಡ್ರಾಮಾ ಮಾಡ್ತಾರೆ ಅಂದರೆ, ಉಪ್ಪಿಟ್ಟು ತಿನ್ನೋದಕ್ಕಿಂತ ಅರ್ಗಿಸಿ ಉಪ್ಪಿಟ್ಟು ತಿನ್ನಲ್ಲ ಇವರು. ಉಪ್ಪಿಟ್ಟು ಅಂದ್ರೇ ಮುಖ ಎತ್ಕೊತಾರೆ ನೋಡಿ, ಯಾವ ಥರ ಮುಖ ಎತ್ಕೊಂಡು ತಿಂತಾ ಇದ್ದಾರೆ ಅಂದರೆ, ಉಪ್ಪಿಟ್ಟು ತಿನ್ನಿ ಅಂದರೆ ಇವ್ರು ಕಷ್ಟ ತಿನ್ನೋದಕ್ಕೆ. ಸೊ ಹಿಂದೆ ಬಂದರೆ ಅಮ್ಮ ಏನು ಮಾಡ್ತಾಯಿದ್ದೀರಾ ಅಂದರೆ, ಅಮ್ಮ ಎಲ್ಲ ಗಿಡ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ರು. ಸೊ ಹಸುನು ಬಿಟ್ಕೊಂಡಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಸುನು ಅಲ್ಲೇ ಬಿಟ್ಕೊಂಡು ಸೊ ಎಲ್ಲನೂ ಗಿಡ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸೂಜಿ ಮಲ್ಲಿಗೆ ಗಿಡ ಇದು, ಸೊ ದೊಡ್ಡದಾಗಿತ್ತು. ಸೊ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಈ ಗಿಡ ಎಲ್ಲ ಸ್ವಲ್ಪ ಚಿಗುರು ಹೊಡೀಲಿ ಅಂತ ಹೇಳ್ಬಿಟ್ಟು, ಸೊ ಹೆಂಗಿರು ಮಳೆ ಹೋಗ್ ಹುಯ್ತೈತೆ ಅಲ್ವಾ, ಹಾಗಾಗಿ ಚಿಗುರು ಹೊಡೀಲಿ ಅಂತ ಹೇಳಿ ಎಲ್ಲನೂ ಕಟ್ ಮಾಡಿಬಿಟ್ಟಿದ್ರು. ಈಗ ಸುತ್ತ ಸೀಡಾಗಿ ಆಗಿದ್ರೆ ಎಲ್ಲನೂ ಕಿತ್ತಾಕ್ತಾ ಇದ್ದಾರೆ. ಬನ್ನಿ ನೋಡಿ, ಇದೆಲ್ಲ ನಮ್ಮ ಮನೆ ಹಿಂದೆಗಡೆ ಇರೋವಂಥದ್ದು. ಸೊ ಇವಾಗ ಚಿಗುರು ಹೊಡಿತೈತೆ, ಎಲ್ಲ ಕಟ್ ಮಾಡಿಬಿಟ್ಟಿದ್ರು ಅಮ್ಮ. ಸೊ ಇವಾಗ ಕರಿಬೇವು ಅಷ್ಟೇ ಎಷ್ಟು ಚೆನ್ನಾಗಿ ಚಿಗುರು ಹೊಡಿತಿದೆ ಗೊತ್ತಾಗ. ಅವಾಗೆಲ್ಲ ಚೂ ಇಷ್ಟೇ ಇಷ್ಟು ಉದ್ದ ಇರ್ತಿತ್ತು. ಸೊ ಇವಾಗ ಎಷ್ಟು ಲೆಂತಾಗಿ ಬೆಳೆದಿದೆ. ಮತ್ತು ಎಲೆನೂ ಅಷ್ಟೇ ತುಂಬ ಚೆನ್ನಾಗಿ ಬಿಟ್ಟಿದೆ. ಅವಾಗಾದರೆ ಚೂರು ಚೂರು ಮಡ್ಸ್ಕೊತ ಇತ್ತು ಎಲೆ. ಸೊ ಇವಾಗಂತೂ ಸೂಪರಾಗಿ ಬೆಳೀತಿದೆ. ಅಮ್ಮ ಅಮ್ಮ ಕಟ್ ಮಾಡಿ ಕಟ್ ಮಾಡಿ ಅದೇ ಥರ ಬೆಳೆಯೋ ಥರ ಸಕ್ಕತ್ತಾಗಿ ಬೆಳೀತಾಯಿದೆ. ಇವಾಗಂತೂ ಎಷ್ಟು ಕರಿಬೇವು ಬೀಳ್ತಿದೆ ಅಂದರೆ ಅಷ್ಟೇ ಕರಿಬೇವು. ಏನು ಚೆನ್ನಾಗಿ ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಬಿಡ್ತಿದೆ ಅಂದರೆ ನಂಗೆ ನಿಜವಾಗ್ಲೂ ಖುಷಿ ಆಗ್ತಿತ್ತು. ಇದನ್ನೇನೋ ಒಂಥರ ಖುಷಿ ಆಗ್ತಿತ್ತು, ಅದಕ್ಕಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಚಿಕ್ಕ ಚಿಕ್ಕರೆಲ್ಲ ಅವಾಗಾದರೆ ಎಲೆ ಇಷ್ಟೇ ಇಷ್ಟು ಮಡ್ಚ್ಕೊಂಡು ಮಡ್ಚ್ಕೊಂಡು ಅಲ್ಲಲ್ಲೇ ಇದಾಗ್ಬಿಡ್ತಿತ್ತು. ಸೊ ಅಮ್ಮನೂ ಅಷ್ಟೇ ಗಿಡ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು ಅವಾಗವಾಗ. ಇದೊಂದು ರೋಸ್ ಗಿಡ ಇದೆ, ಸೊ ಇದನ್ನು ಅಷ್ಟೇ ಕಟ್ ಮಾಡಿಬಿಟ್ಟಿದ್ದಾರೆ. ಪಕ್ಕದಲ್ಲೇ ಲೆಮನ್ ಗಿಡ ಇದೆ. ಲೆಮನ್ ಗಿಡ ಇಷ್ಟು ದೊಡ್ಡದಾಗಿದೆ, ಎಲ್ಲನೂ ಅಷ್ಟೇ ಕಟ್ ಮಾಡಿ ಅದು ಇದು ಬಂದು ಸೇರ್ಕೊಬಿಡ್ತದೆ, ಅವು ಅಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಇಲ್ಲಿ ನೋಡಿ, ಅಷ್ಟರೊಳಗಡೆ ನನ್ನ ಮಗನ ಒಳಗಡೆ ಬಂದರೆ ಎಷ್ಟು ಪುಟ್ಟ ಪುಟ್ಟ ಹೆಜ್ಜೆ ಹಾಕ್ತಿದ್ದೀನಿ. ಇದು ನೋಡೋಕೆ ತುಂಬಾ ಖುಷಿಯಾಗುತ್ತೆ. ಅಲ್ಲಿಂದ ಬರೋಷ್ಟೊತ್ತಿಗೆ ಅವ್ರ ಅಪ್ಪಾಜಿ ಹತ್ರ ಹೋಗೋಕೆ ಸಲುವಾಗಿ ಆಟ ಆಡ್ತಾ ಇದ್ದ. ನಡ್ಕೊಂಡು ನಡ್ಕೊಂಡು ಪುಟ್ಟ ಪುಟ್ಟ ಎದ್ದೆ ಇಕ್ಕೊಂಡು ಬರ್ತಾಯಿದ್ದೆ. ಇದೇ ಫಸ್ಟ್ ನನ್ನ ಮಗ ಇದನ್ನು ನಾನು ವೀಡಿಯೋ ಮಾಡ್ಕೊಂಡಿರೋದು ನಡೀತಾ ಇರೋದನ್ನ. ತುಂಬ ಖುಷಿ ಆಗ್ತಿತ್ತು. ಅವನು ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ನಡೆಯೋದು, ಸ್ವಲ್ಪ ಸ್ವಲ್ಪ ಕೂತ್ಕೊಳ್ಳೋದು ಮಾಡ್ತಾಯಿದ್ದ. ಅವರು ಬಾಬಾ ಅಂತ ಕರಿತಾಯಿದ್ರು, ಮಲ್ಕೊಂಡು ಕರೀತಾಯಿದ್ರು. ಅವ್ನು ಹಂಗೆ ಒಂದು ಆಟ ಆಡ್ತಾಯಿದ್ದ ಗೈಸ್. ನೋಡೋಕ್ಕೇನೋ ಒಂಥರ ಖುಷಿ ಆಗ್ತಾಯಿತ್ತು. ಫಸ್ಟ್ ಟೈಮ್ ನಡೆದಿದ್ದಾನಲ್ವಾ, ಅದಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು. ಇಲ್ಲಿ ನೋಡಿ ಯಾವ ಥರ ಆಡ್ತಾಯಿದ್ದಾರಂತೆ ವೀಡಿಯೋ ನೋಡಿ. ಇವ್ನಿಗೆ ಎಷ್ಟು ಹೇಳಿದ್ರೂ ಕೇಳಲ್ಲ, ಅವರಪ್ಪ ಬೇಕು ಅಂತಾರೆ. ಇದು ನಮ್ಮ ಗಿಡದಲ್ಲೇ ಬೆಳೆದಿದ್ದಂಥ ಬದನೆಕಾಯಿ. ಸೊ ಹಸ್ಬೆಂಡು ಎಲ್ಲಿ ಕೊಟ್ಬಿಡು ಬೇರೆಯವ್ರಿಗೆ, ಇಲ್ಲೇ ಮನೇಲೇ ಎಷ್ಟೊಂದಿದೆ ಗೈಸ್, ಎಷ್ಟೊಂದಿದೆ, ಅದಕ್ಕೆ ಕೊಟ್ಬಿಡು ಅಂತ ಹೇಳ್ತಾಯಿದ್ರು. ಅಲ್ಲಿ ನೋಡಿ ಯಾವ ಥರ ಮಲ್ಕೊಂಡು ಆಡ್ತಾ ಇರ್ತಾನೆ ಅಂದರೆ, ಅವನೊಬ್ಬನೇ ಬಿಟ್ಬಿಟ್ರೆ ಸುಮ್ಮನೆ ಆಡ್ತಾ ಇರ್ತಾನೆ ಅವ್ನ ಪಾಡ್ಗೆ ಅವನು. ಸೋಫಾ ಸೆಟ್ಟೆಲ್ಲನೂ ಬೆಡ್ಶೀಟ್ ಎಳೆಯೋದು, ಕರ್ದನ್ನೆಲ್ಲ ಎಲ್ಲ ಎಳ್ದಾಕೋದು, ಹಂಗೆಲ್ಲ ಸೋಫಾ ಮೇಲೆ ಒಂದು ಅಂಕರ ಮಡಗಿಸ್ಕೊಡಲ್ಲ. ಅದ್ರ ಜೊತೆಗೆ ಇವತ್ತೊಂದು ಸ್ವಲ್ಪ ನೀರು ಬಿಟ್ಟಿದ್ರು. ಇವತ್ತು ಲೇಟಾಗಿ ಬಿಡ್ತಾರೆ ನೀರನ್ನ. ಸೊ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಲೇಟಾಗಿ ಬಿಡ್ತಾರೆ ಅಂತೇಳಿ ಇವ್ರ ಜೊತೆಲಿ ಆಡ್ಕೊಂಡು ಹಂಗೆ ನೀರು ಬಿಟ್ಟಿದ್ರು. ಇತ್ತ ಕಡೆ ಅಣ್ಣ ಗ್ಯಾಸ್ ಸಿಲಿಂಡ್ರ್ ಖಾಲಿ ಆಗಿಬಿಟ್ಟಿತ್ತು ಅಂತೇಳಿ ಹಿಂದ್ಗಡೆ ಜೋಡಿಸ್ಕೊಡಿ ಅಣ್ಣ ಅಂತಂದರೆ, ಅಣ್ಣನ ಜೊತೆ ಸಿಲಿಂಡ್ರ್ ತಾನು ಎಳ್ಕೊಬರ್ಬೇಕು ಅಂದ್ಕೊಂಡು ತಾನು ಎಳ್ಕೊಬಂದು ಮಡಗ್ತಾವನೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಮಡಗ್ತಾ ಇದ್ದಾನೆ ಅಂತ. ಅವರು ಬಿಡು ನಾನು ಜೋಡಿಸ್ಬೇಕು ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನಾನೇ ಜೋಡಿಸ್ಬೇಕು ಅಂದ್ಕೊಂಡು ಎಷ್ಟು ಹಠ ಮಾಡ್ತಾಯಿದ್ದ ಗೊತ್ತಾ, ಬಿಡು ಬಿಡು ಅಂದ್ಕೊಂಡು ಅವ್ರ ಕೈಲೇ ಕಿತ್ತು ಕಿತ್ತು ಕಿತ್ತಾಕ್ತಾನೆ ಇದ್ದ ಗೈಸ್. ನೋಡಿ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಸೊ ಅಮ್ಮನ ಹಿಂದೆ ನೀರು ಹಿಡಿತಾ ಇದ್ರು. ಇಲ್ಲಿ ನೋಡಿ ನನ್ನ ಹಸ್ಬೆಂಡು ಕೆಲ್ಸಕ್ಕೆ ಹೋಗ್ತಾಯಿದ್ರೆ ಇವನು ಎತ್ಕೊಳ್ಳಿಲ್ಲ ಅಂತ ಎರಡೆರಡು ಸೆಕೆಂಡ್ಗೆ ಅವ್ರು ಬಾಯಿ ಮಾಡ್ತಿದ್ದಂಗೆ ಎಷ್ಟು ಮುನ್ಸ್ಕೊಂಡು ಎಲ್ಲೋಗಿ ಕೂತ್ಕೋತಿದ್ದ ನೋಡಿ ಗೈಸ್.
ಚೇರ್ ತಳ್ಳಿ, ಚೇರ್ ತಳ್ಳಿ ಚಿನ್ನಿ.
ನಿಜವಾಗ್ಲೂ ಅವನಿಗೆ ಇವಾಗಲೂ ಇಷ್ಟೊಂದು ಕೋಪ ಇದೆ, ಎಷ್ಟು ಕೋಪ ಮಾಡ್ಕೊತಾ ಇದ್ದ ಅಂದರೆ ಅಷ್ಟೇ ಕೋಪ ಮಾಡ್ಕೊತಾ ಇದ್ದ. ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗ್ತಾರೆ, ಟೈಮ್ ಆಗೋಗಿತ್ತು ಆಲ್ರೆಡಿ, ಮಧ್ಯಾಹ್ನ ಮೇಲೆ ಹೋಗ್ತೀನಿ ಅಂತ ಹೇಳಿದರು.
ಬಾರೋ ಬಾ
ಸೊ ಹಂಗಾಗಿ ಮಲ್ಕೊಂಡಿದ್ರು. ಟೈಮ್ ಆಗ್ತಿದೆ ಅಂತ ಹೋಯ್ತವನೆ ಅಂತ ಬಾಯಿ ಮಾಡಿದ್ರೆ ಬಾಯಿ ಧ್ರುವ್ಯೋ ಅಂತಂದರೆ ಎತ್ಕೋದೇನೆ ಹೋಗ್ತವ್ರೆ ಅಂತ ಏನು ಹಠ ಮಾಡ್ಕೊಬಂದು ಇಲ್ಲಿ ಮೂಲೆಯಲ್ಲಿ ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ ನೋಡಿ ಗೈಸ್.
ಬಾ ಬಾ ಬಾ
ಬಾಬಾ ಅಂತಂದರೆ ನೋಡಿ ಕತ್ತಿ ಯಾವ ಥರ ಆಡಿಸ್ತೀನಿ ಬಾ ಅಂತಂದರೆ ನಾ ಬರಲ್ಲ ನಾ ಬರಲ್ಲ ಅಂತಾನೆ ಗೈಸ್.
ಬಾರೋ ಬಾ.
ಎಷ್ಟು ಹಠ ಮಾಡ್ತಾವನೆ ಅಂದರೆ ಇವಾಗ ಇವಾಗೆಲ್ಲ ಗೊತ್ತಿ ಪ್ರತಿಯೊಂದೂ ನಾವೇನು ಮಾತಾಡ್ತಾ ಇದ್ದೀವಿ ಅಂತ ಎಲ್ಲ ಗೊತ್ತಾಗುತ್ತೆ.
ಯಾರು ಹೊಡೆದವ್ರು? ಯಾರು ಹೊಡೆದವ್ರು? ಯಾರು?
ಹಿಂಗೆ ಮತ್ತೆ ಹಿಂಗೆ ಆದರೆ ಮಾತಾಡೋಕ್ಕೆ ಅವ್ನಿಗೆ ಇನ್ನು ಇವಾಗೂ ಬರ್ತಾಯಿಲ್ಲ. ಅಮ್ಮ, ಅಜ್ಜಿ, ತಾತ, ಬ ತಾತ ಅಂತ ಅಷ್ಟೇ ಅನ್ನೋದು, ಅಮ್ಮ ತಾತ ಅಂತ, ಅಪ್ಪ ಅಂತನೂ ಅನ್ನಲ್ಲ, ಅಜ್ಜಿ ಅದು ಯಾವುದೂ ಅನ್ನೋದೇ ಇಲ್ಲ ಅವನು. ಎದ್ದು ನಿಂತ್ಕೊಳ್ಳೋದು ಇಲ್ಲ, ಅನ್ನೋದು ಇಲ್ಲ. ಇವಾಗ ಸೊಸೆಟ್ ಸ್ವಲ್ಪ ಎದ್ದೆದ್ದು ಎದ್ದು ನಿಂತ್ಕೊಂಡು ಎರಡೆರಡು ಹೆಜ್ಜೆ ಕೀಳ್ತಾ ಇದ್ದಾನೆ. ಸೊ ಅದಕ್ಕೂ ಮುಂಚೆನೇ ಚೆನ್ನಾಗೇ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದ, ಅದೇ ತಾನೇ ಸ್ಟಾರ್ಟ್ ಮಾಡಿದ್ದ. ಒಂದಷ್ಟು ದೂರ ದೂರ್ಗೂ ಬರೋನು ಅಲ್ಲಿ ನಮ್ಮ ರೂಮ್ ಕಡೆಯಿಂದ ನನ್ನ ಹಸ್ಬೆಂಡ್ ನಿಂತಿದ್ದಾರಲ್ಲ ಅಲ್ಲಿವರೆಗೂ ಬರ್ತಿದ್ದ. ಸೊ ಅದಾದಮೇಲೆ ಅವನಿಗೆ ಹುಷಾರಿಲ್ದಂಗಾಗಿ ಅಡ್ಮಿಟ್ ಆಗೋಯಿತು. ಸೊ ಅಡ್ಮಿಟ್ ಆಗಿದ್ದೆ ಒಂದು ಏನೋ ಒಂಥರ ಬ್ಯಾಡ್ ಲಕ್ ಅನಿಸುತ್ತೆ.
ಬಾಯ್ ಬಾಗ್ಲು.
ಅಷ್ಟೊತ್ತಿಗೆ ಮತ್ತೆ ರಿಟರ್ನ್ ಅವನು ಎದ್ದು ನಿಂತ್ಕೊಳ್ಳೋಷ್ಟೂ ಶಕ್ತಿ ಇದ್ದಿರಲಿಲ್ಲ ಅವನಿಗೆ. ಮನೆ ಕರ್ಕೊಬಂದಾಗ ಅಷ್ಟೇ ನಡುಗ್ತಿದ್ದ. ಅಲ್ಲಿ ನೋಡಿ ಎಷ್ಟು ಹಠ ಮಾಡ್ತಾಯಿದ್ದಾನೆ ಅಂತ ಬರ್ದಾನೆ.
ಬಾ. ಅರೆ, ಎಷ್ಟು ಜೋರಾಗಿ ಹಿಡಿತಾನೆ.
ನಿಜವಾಗ್ಲೂ ಅಲ್ಲಿಂದ ಆಸ್ಪತ್ರೆಯಿಂದ ಕರ್ಕೊಬತ್ತಲೇ ನಿಜವಾಗ್ಲೂ ಅವನಿಗೆ ಇಮ್ಯುನಿಟಿ ಪವರ್ ಏನಾದರೆ ಸ್ವಲ್ಪ ಡೌನ್ ಆಗೋಗೈತೆ ಅಂತ ಅನಿಸ್ಬಿಡ್ತು ನಮಗೆ. ಅಷ್ಟೇ ವೀಕ್ ಆಗೋಗಿದ್ದ, ಅಷ್ಟೇ ಇದಾಗ್ತಿದ್ದ. ಊಟ ತಿಂತಿರಲಿಲ್ಲ, ಏನಂದರೆ ಏನೂ ಮಾಡ್ತಿರ್ಲಿಲ್ಲ ಅವನು, ಹಾಲು ಕುಡಿತಿರ್ಲಿಲ್ಲ ಸರಿಯಾಗಿ. ನಿಜವಾಗ್ಲೂ ಅಷ್ಟು ತುಂಬ ವೀಕ್ ಆಗೋಗಿದ್ದ. ನಿನ್ ಇವಾಗೂ ಅಷ್ಟೇ ಎದ್ದು ನಿಂತ್ಕೊಳ್ಳೋಕೆ ಸ್ವಲ್ಪ ನಡುಗ್ತಾನೆ, ಮತ್ತು ಭಯ ಕೂಡ ಅವನಿಗೆ ಇದೆ, ಇನ್ನೂ ಇದೆ. ಯಾವಾಗದೇ ಹೆದ್ರುಕೋದಾನೆ ಎದ್ದು ನಿಂತ್ಕೊಳ್ಳೋದು. ನೋಡಿ ನಾನು ನಿಂತಿದ್ದೀನಿ ಅಂತ ಅವನು ಏನೋ ಒಂಥರ ಆ್ಯಕ್ಷನ್ ಮಾಡೋನು, ಕಿರ್ಚೋನು, ನೋಡಿ ನಿಂತ್ಕೊಂಡಿದ್ದೀನಿ ನಾನು, ನೋಡಿ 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 ಅಂತ ಹೇಳೋನು. ಇವಾಗ ಯಾವುದೂ ಮಾಡಲ್ಲ.
ನಡಿ ಆಯ್ತು, ಆಚೆ ಕಡೆ ಕರ್ಕೊಂಡ್ ನಡಿ, ಅಳ್ಬೇಡ.
ಇವಾಗ ಸ್ವಲ್ಪ ಈಗ ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಸ್ವಲ್ಪ ನಾವು ನಿಲ್ಲಿಸಿ ನಡೆದು ನಡೆಸಿ ಪಾಠ ಮಾಡ್ತಾಯಿದ್ದೀವಿ. ಪರವಾಗಿಲ್ಲ, ಇವಾಗ ಬರ್ತಾ ಇದ್ದಾನೆ. ಡಾಕ್ಟ್ರ್ ಹತ್ರ ಮತ್ತೆ ಹೋಗಿ ತೋರಿಸ್ಕೊಂಡು ಪುಷ್ಟಿ ಆಗೋ ಥರ ಟಾನಿಕ್, ಎರಡು ಥರ ಟಾನಿಕ್ ಬರ್ಕೊಟ್ಟಿದ್ರು. ಸೊ ತಗೊಂಡು ಬಂದು ಹಾಕ್ತಾಯಿದ್ದೀವಿ. ಬೆಳಿಗ್ಗೆ ರಾತ್ರಿ ಬೆಳಿಗ್ಗೆ ರಾತ್ರಿ ಹಾಕ್ತಾಯಿದ್ವಿ. ಅವರು ಇನ್ನೇನು ಓಡ್ತೀನಿ ನಾನು ಅಂದ್ಬಿಟ್ಟು ಬಾಗಿಲು ತೆಗಿತೀನಿ ಬಾ, ಬಾಗ್ಲು ಹತ್ರ ಕೊಡ್ತೀನಿ ಪಾಪ ಅಂತ ಕರ್ಕೊಂಡು ಬಂದರೆ ಅವನು ಅಲ್ಲೂ ಅಷ್ಟೇ ಗೈಸ್, ಎಷ್ಟು ಹಠ ಮಾಡ್ತಾಯಿದ್ದ ಅಂದರೆ ಅಷ್ಟೇ ಹಠ ಮಾಡ್ತಿದ್ದ.
ಬಾಯ್.
ಏಕೆಂದರೆ ಅಪ್ಪನ ತುಂಬಾ ಹೆಚ್ಕೊಬಿಟ್ಟಿದ್ದಾನೆ. ಅವರು ಚಿಕ್ಕಂತವಿಂದನೂ ಅಷ್ಟೇ, ನಾನು ಪಾಪು ತಾಯಿಂದನೂ ಅವ್ರ ಹಸ್ಬೆಂಡ್ ಹತ್ರನೇ ಹೋಗಿ ಹೋಗಿ ರೂಢಿ ಆಗೋಯ್ತು.
ಬಾರ ಗುಂಡ, ಬಾರ. ನೀವು ಗಾಡಿ ಸ್ಟಾರ್ಟ್ ನೋಡಿ, ಗಾಡಿ ಮೇಲೆ ಕುಂತ್ ಎತ್ಕೊತೀನಿ.
ನನ್ನ ಹಸ್ಬೆಂಡ್ ಅಲ್ಲೇ ಇದ್ಕೊಂಡು ಬೆಂಗಳೂರಲ್ಲೇ ರೂಢಿ ಆಗೋಯ್ತು.
ಬಾರ.
ಸೊ ಇವಾಗ ಊರಿಗೆ ಕರ್ಕೊಬತ್ತಲೇ ಏನು ಅಷ್ಟು ಇದು ಮಾಡ್ತಿರ್ಲಿಲ್ಲ. ಇವಾಗ ಅವನು ಅವ್ರು ನಮ್ಮನೆಯವ್ರ ಮನೇಲಿತ್ತು ಅಂದರೆ ಅವ್ನು ಹಂಗೇನೆ, ಮಾತ್ರ ಯಾರ ಹತ್ರನೂ ಬರಲ್ಲ. ಅಲ್ಲಿ ಹೋಗೋಣ ನಡಿ, ಇಲ್ಲಿ ಹೋಗೋಣ ನಡಿ ಅಂತ ಯಾವ ಥರ ಕಾಯಿ ತೋರಿಸ್ತಾ ಇದ್ದಾನೆ. ನಡಿ ಗಾಡಿ ತೆಗೀರಿ ಗಾಡಿ ತೆಗೀರಿ ಅಂತ ಹೇಳ್ತಾ ಇದ್ದ. ಅವನು ಅಳೋದನ್ನ ಕೇಳಿಸ್ಕೊಳ್ಳಿ ಗೈಸ್, ಯಾವ ಥರ ಅಳ್ತಾನೆ ಅಂತ.
ಏಯ್, ಹೋಗ್ ಬಾಯ್ ಮಾಡು. ಬಾಯ್. ಓಲಿ ಬಾರ. ಅಲ್ಲಿ ನೋಡ ಮಳುದ.
ಸೊ ನಿಜವಾಗ್ಲೂ ಇವನು ಈ ವಯಸ್ಸಿಗೆ ಇಷ್ಟು ಮಾತಾಡ್ತಾನೆ ಅಂದರೆ ನಂಗೆ ನಿಜವಾಗ್ಲೂ ನಂಬೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತಾನೆ. ನಿಜವಾಗ್ಲೂ ಅವನಿಗೆ ನಾವು ಏನು ಹೇಳ್ಕೊಡೋದೇ ಬೇಡ ಗೈಸ್, ಅವ್ನು ಯಾವ ಥರ ಮಾತಾಡ್ತಾನೆ ಅಂತ ನೀವೇ ಒಂದು ಸತಿ ಕೇಳಿಸ್ಕೊಬಿಡಿ.
ಸರಿ ಸರಿ, ಅದನ್ನ ಆಡಿಸೋದ್ ನಿನ್ಸ್ಬಿಟ್ಟು ಫಸ್ಟ್ ಹೇಳು ಕರೆಕ್ಟಾಗಿ ಏನು ಏನ್ ಮಾಡಿ ಅಂತ ಹೇಳು. ಕರೆಕ್ಟಾಗಿ ಹೇಳು ಜೋರಾಗ ಅದನ್ನ. ಯಾರಿಗೆ ಗೇದಿ ಇಟ್ಟಿಕ್ಕುದು ನೀನು? ಮಹೇಶಪ್ಪನ್ಗೆ.
ಒಬ್ಬನ್ಗಿಯ ನನ್ನ ಒಬ್ಬನ್ಗಿಯಾ?
ಸರಿ, ನಿಮ್ಮ ಅಪ್ಪಂಗೆ ಇಕ್ಕಲ್ಲ, ಬರೀ ನಿಮ್ಮ ಮಹೇಶಪ್ಪಂಗೆ ಮಾತ್ರ ಇಕ್ಕುದಾ? ನಮ್ಗೆ ಯಾರಿಗೂ ಇಕ್ಕಲ್ವಾ ನೀನು? ನನಗೂ ಇಕ್ಕ್ಯಾ? ನಿಮ್ಮ ಮನು ಅಪ್ಪನಿಗೆ ಯಾಕೆ? ಯಾಕೆ ಬೇಡ ಮನು ಅಪ್ಪನ್ಗೆ? ಇಲ್ಲಿ ಬಾ, ಇಲ್ಲಿ ಬೆಳಕಿಗೆ ಬಾ ಇಲ್ಲಿ ನೀನು. ಅದು ಆಮೇಲೆ ಆಡುವೆ ಕಾರಣ. ಬಾಯ್ಲಿ ಇಲ್ಲಿ, ಬಾಯ್ಲಿ ಒಂಚೂರ ಮಾತಾಡು ಬಾ. ಅದೇನೀಗ ಈಗ ಮಾತಾಡು ಬಾ. ಹ್ಞೂ, ಮಾತಾಡೋದೇನು?
ನಿಜವಾಗ್ಲೂ ನೀವು ಈ ಥರ ಮಾಡ್ತಾ ಇರ್ತಾನೆ ನಮ್ಗೆ ಗೊತ್ತಿರಲಿಲ್ಲ ಗೈಸ್.
ಕಾರ ನೋಡ್ತೀಯಾ?
ಸುಮ್ಮನೆ ಏನೋ ಮಾತಾಡ್ತಿದ್ದಾನೆ ಅಂತ ರೆಕಾರ್ಡ್ ಮಾಡ್ಕೊಂಡ್ವಿ. ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾನಲ್ವ. ಸೊ ಆ ಕಾರನ್ನ ಇವಾಗ ನಂಜನಗೂಡಿಂದ ತೊಗೊಬಂದಿದ್ದು. ಸೊ ಅದ್ರ ಮೇಲೆ ಕೂತ್ಕೊಂಡು ಯಾವ ಥರ ಆಡ್ತಾನೆ ಅಂದರೆ ನಿಜವಾಗ್ಲೂ ಅವನು ಗೆದ್ದು ನಮಗೆಲ್ಲ ಊಟ ಹಾಕ್ತಾನಂತೆ. ಅದು ಅಲ್ಲದೆ ನಮ್ಮ ವಯಸ್ಸಣ್ಣಂಗೆ ನನಗೆ ಮಿಷ್ಟಿ ಎತ್ತಿ ನಿಮ್ಮ ಅಪ್ಪಂಗೆ ಹಾಕಲ್ವ ಅಂದರೆ, ಇಲ್ಲ ನಮ್ಮ ಅಪ್ಪಂಗೆ ಹಾಕಲ್ಲ ಅಂತ ಎಷ್ಟು ಚೆನ್ನಾಗಿ ಹೇಳ್ತಾನೆ. ಅಲ್ಲಿ ನೋಡಿ ಯಾವ ಥರ ಆಡ್ತಾಯಿದ್ದಾರೆ ಅಂತ. ಇವರು ಹಾಲು ತೊಗೊಂಡು ಹೋಗಬೇಕು ಅಂದರೆ ಇಲ್ಲ ನಾನು ಬರ್ತೀನಿ ನಾನು ಬರ್ತೀನಿ ನಡಿ ನಾನು ಬರ್ತೀನಿ ಅಂತ ನಿಂತ್ಕೊಂಡಿದ್ದ ಅವನು, ಅದೇ ಥರ ಮಾತಾಡ್ತಾ ಇದ್ದಿದ್ದು. ಸೊ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅವ್ರನ್ನ ಮೀಟ್ ಮಾಡಿಬಿಟ್ಟು, ನಡಿ ನಾನು ಬರ್ತೀನಿ, ನಾನಂತೂ ಇರಲ್ಲ ನಾನು ಇರಲ್ಲ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠನೇ ಮಾಡ್ತಾನೆ ಗೈಸ್. ಅವ್ರಿಗೆ ಹಾಲು ತೊಗೊಂಡು ಹೋಗೋಗೆಲ್ಲ ಇದ್ದೇ ದಿನ ಹೋಗಬೇಕು ಅವನು ಅವ್ರ ಜೊತೇಲಿ, ಗಾಡೀಲಿ ಹೋಗಬೇಕು ಗಾಡೀಲಿ ಹೋಗಬೇಕು ಸುತ್ತಾಡಬೇಕು ಅಂತ ಅಷ್ಟು ಹಠ ಮಾಡಿಕೊಂಡು ಕೊನೆಗೂ ಅವ್ರ ಜೊತೇಲಿ ಹೋಗ್ತಾಯಿದ್ದಾನೆ.
ಬಾರ ಒಳಕ್ಕೆ,
ಒಂದು ಹೊಡೆದ್ರೂ ಕೇಳಲಿಲ್ಲ, ಇಲ್ಲ ನಾನು ಹೋಗ್ಬೇಕು, ಏಯ್ ನಿನಗೆ ಹೊಡಿತೀನಿ ಅಂತ ನೋಡಿ ಯಾವ ಥರ ಮಾಡ್ತಾನೆ ಅಂತಂದರೆ, ಇಲ್ಲ ನಾನು ಹೋಗಲೇಬೇಕು ಅಂತ ಅವ್ರು ಹಾಲು ಎತ್ತು ಮಡಗೋಷ್ಟು ನಾನು ಇರೋದೇ ಇಲ್ಲ, ಅಷ್ಟೊತ್ತಿಗೆ ನಾನು ನಿಂತ್ಕೋಬೇಕು ನಿಂತ್ಕೋಬೇಕು ಅಂತ ನಿಂತ್ಕೊತಾನೆ.
ಬಾ ಒಳಕ್ಕೆ ಅಂತ ಹೇಳಿದ್ದು. ಯಾಕೆ ಬರಲ್ಲ? ಆಯ್ತು, ಸುಮ್ಮನಿರು, ಹಾಕೊಂಡು ಇಟ್ಕೊಳ್ಳಿ ಆಯ್ತು. ಬರಲ್ಲ ಅಂದ್ರೆ ಬರಲ್ವಂತೆ ನೋಡ್ದ.
ಸೊ ಇವರಿಬ್ಬರು ಹಾಲು ತೊಗೊಂಡು ಹೋಗ್ತಾ ಇದ್ದಾರೆ ಅಣ್ಣವರು. ಸೊ ಇವನು ಚಿಕ್ಕವನು ಅಷ್ಟೇ ಗೈಸ್, ಅವ್ರು ಬರ್ತಾರೆ ಅವ್ರು ಬರ್ತಾರೆ ಅಂದ್ಕೊಂಡು ಎಷ್ಟು ಹಠ ಮಾಡ್ತಾನೆ ಅಂತ ಬನ್ನಿ ಇವನು ತೋರಿಸ್ತೀನಿ.
ಆಯ್ತು, ಹೋಗಿದ್ ಬರೋದು ನಿನ್ಗೆ ಅದೇ ಅಪ್ಪ. ಹೋಗಿದ್ ಬರೋದು ಎಲ್ಲ ಹೋಗುತ್ತೆ, ಹೋಗು.
ಸೊ ಇವ್ರು ಇಲ್ಲೂ ನಿಂತ್ಕೊಂಡು ಅವ್ರು ಬಾಗ್ಲ ಹತ್ರ ಬಾಗ್ಲಾಕೊಂಡು ಹೊಂಟೋಗಿದ್ದಾರೆ ಅಂದ್ಬಿಟ್ಟು ಏನು ಬಾಗಿಲ ಕುಟ್ಟೆ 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 ಕೂಗ್ತಾನೆ ಇದ್ದ ಗೈಸ್. ಬಾಕಲ್ ತೆಗೀರಿ ಬನ್ನಿ ಬನ್ನಿ ಅಂತ ತೆಗಿತಾನೆ ಇದ್ದಾನೆ. ಚಿಲ್ಕನ ಇಟ್ಕೊ ಇಟ್ಕೊ ಅಳ್ಳಾಡ್ಸೋದು, ಬರೀ ಬನ್ನಿ ಅಂತ ಕೂಗ್ಕೊಳ್ಳೋದು ಎಲ್ಲನೂ ಮಾಡ್ತಾನೆ. ಸೊ ನಾವು ಇವನ ಎಷ್ಟು ಅವಾಯ್ಡ್ ಮಾಡ್ತೀವಿ ಅಂದರೆ ಅವನು ಆಚೆ ಕಡೆ ಹೋಗ್ಬಿಡ್ತಾನೆ ಅಂತ ಬಾಗ್ಲು ಹಾಕ್ಕೊಂಡು ಹಾಕ್ಕೊಂಡು ಸಾಕಾಗೋಯ್ತದೆ. ಅಲ್ಲಿ ಆಚೆ ಕಡೆಗೆ ಬರೋದು ಅವ್ರು ಏನಾದರೂ ಹೋಗ್ತಾರೆ, ಕೂಗೋದು ಕೂಗೋದು ಮಾಡ್ತಾ ಇರ್ತಾನೆ ಗೈಸ್. ನಿಜವಾಗ್ಲೂ ಇವನು ನೋಡಿ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ಇವನು ಅವ್ರು ಹೋಗೋ ಜಾಗಕ್ಕೆಲ್ಲ, ಅವ್ರ ಅಣ್ಣ ಹೋಗೋ ಜಾಗಕ್ಕೆಲ್ಲ ಇವನು ಹೋಗಬೇಕು. ಸೊ ಅವ್ರು ಬರೋಷ್ಟು ಕಾಫಿ ಮಾಡೋಣ ಅಂತೇಳಿ ಕಾಫಿ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಹಾಲು ಕಾಯಿಸಿ ಮಡಗ್ಬಿಟ್ಟು ಫಸ್ಟ್ ಆಮೇಲೆ ಹಾಲು ಎತ್ಕೊಂಡು ಆದಮೇಲೆ ಅವ್ರಿಗೆ ಕಾಫಿ ಎಲ್ಲ ಮಾಡೋದು. ಅಷ್ಟೊತ್ತಿಗೆ ಅಮ್ಮನೂ ಬಂದಿದ್ದರು, ಕಸ ಎಲ್ಲ ಹಾಕ್ಬಿಟ್ಟು ಆಚೆ ಕಡೆ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಅಮ್ಮ ಬಂದಿದ್ದರು. ಅವ್ರು ನೀರು ಬೇಕು ಅಂತ ಹೇಳಿ ಕೊಡ್ತಾಯಿದ್ದ. ಸೊ ನಾನು ಎಲ್ಕ ಕಾಫಿ ಎಲ್ಲ ಮಾಡಿಬಿಟ್ಟು ತೊಗೊಂಡೋಗಿ ಕೊಡ್ತಾಯಿದ್ದೀನಿ ಇವಾಗ. ಸೊ ಕಾಫಿ ಎಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಗೈಸ್. ಇದು ಸ್ವಲ್ಪ ವೀಡಿಯೋನ ಫಾಸ್ಟ್ ಮಾಡಿಬಿಟ್ಟಿದ್ದೀನಿ, ಯಾಕಪ್ಪ ಅಂದರೆ ಸೊ ಇವ್ರದ್ದು ಲೆಂತ್ ವೀಡಿಯೋ ಇದೆ ಇವ್ರದ್ದು.
ಇವನು ಈ ಥರ ದೇವ್ರು ಕುಣಿತದೆ, ದೇವ್ರು ಎತ್ಕೊಂಡು ಕುಣಿತಾರಲ್ವ, ಸೊ ಹಾಗಾಗಿ ಹಬ್ದ ಹಬ್ಗಳಲ್ಲಿ ನಮ್ಮೂರ ಹಬ್ಗಳಲ್ಲಿ ಈ ಥರ ದೇವ್ರು ಎತ್ಕೊಂಡು ಕುಣಿತಾರೆ ಅಂತ ಹೇಳ್ಬಿಟ್ಟು ಅವನು ಸಾನ್ವಿನೂ ಅಷ್ಟೇ ಆ ಲಾಸ್ಟಿಗೆ ಚಾಪೆನ ಒಂದು ಸೆಕೆಂಡ್ ಬಿಡ್ತಿರ್ಲಿಲ್ಲ, ಎತ್ಕೊಂಡು ಹಂಗೆ ಮಾಡ್ತಾಯಿದ್ದ. ಸೊ ಇವನು ಅಷ್ಟೇ ಧ್ರುವಿನೂ ಇದು ಮಾಡ್ಕೊಂಡು ಅದ್ರ ಮೇಲೆ ಕೂತ್ಕೊಂಡು ಏನೇನೋ ಮಾಡ್ತಾಯಿದ್ದ. ಇದು ಇನ್ಸ್ಟಾಗೆ ಒಂದು ಸ್ವಲ್ಪ ರೀಲ್ಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನನ್ನ ಮಗಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ ಅಂತೇಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.